ಸಮಯ ಬೆಳಗ್ಗೆ ಐದು ಗಂಟೆ ಆಗುತ್ತಲೇ ಈ ಮನೆಯಲ್ಲಿ ಚಟುವಟಿಕೆ ಶುರು. ರಜಾ ದಿನ ಹೊರತುಪಡಿಸಿ ಉಳಿದೆಲ್ಲ ದಿನಗಳಲ್ಲಿಯೂ ಇಲ್ಲಿ ಇದೇ ಚಿತ್ರಣ. ಇವರ ಹೆಸರು ರವಿಕುಮಾರ್. ಪಿಳ್ಳಣ್ಣ ಗಾರ್ಡನ್ನಲ್ಲಿರುವ ಬಿಬಿಎಂಪಿಯ ಪ್ರೌಢಶಾಲೆಯಲ್ಲಿ ಗುತ್ತಿಗೆ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ.
ನಾನು ಬೆಳಗ್ಗೆ ಆರು ಮುಕ್ಕಾಲ್ಗೆ ಹೊರಡಲೇಬೇಕು, ಯಾಕಂದರೆ ನನಗೆ ಶಾಲೆ ದೂರ, ಇಲ್ಲಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ದೂರ ಇದೆ. ಹಾಗಾಗಿ ನಮ್ಮ ಮನೇಲಿರೋರೆಲ್ಲ ಟೀಚರ್ ಆಗಿರೋದ್ರಿಂದ ಅವರು ಚಿಕ್ಕಪ್ಪನೂ ಶಾಲೆಗೆ ಬೇಗ ಹೋಗ್ಬೇಕು ಎಂಟು ಮುಕ್ಕಾಲ್ಗೆಲ್ಲ, ಚಿಕ್ಕಮ್ಮನೂ ಅವರು ಏಳು ಮುಕ್ಕಾಲ್ಗೆಲ್ಲ ಬೆಲ್ ಹೊಡೆಯುತ್ತೆ. ಅದರಿಂದ ಎಲ್ಲ ಏಳುವರೆಗೆಲ್ಲ ಏಳು ಕಾಲ್ಗೆ ಆಚೆ ಹೊರಟೋಗ್ಬಿಡ್ಬೇಕು ನಾವೆಲ್ಲರೂ. ಇಲ್ಲಾಂದರೆ ಅಷ್ಟು ದೂರ ನಡಿಬೇಕು. ಅದು ಅಲ್ಲದೆ ಬಸ್ ಸಿಗಲ್ಲ. ಇಲ್ಲಿಂದ ಕೋಣನಕುಂಟೆ ಕ್ರಾಸ್ಗೆ ಹೋಗಿ ಅಲ್ಲಿಂದ ಬೇರೆ ಬೇರೆ ಬಸ್ಗಳು ಹತ್ಬೇಕು ನಾವು. ಅದರಿಂದ ನಾವೆಲ್ಲರೂ ಮನೇನ ಬೇಗ ಹೊರಟಷ್ಟು ಶಾಲೆಗೆ ಕರೆಕ್ಟಾಗಿ ಹೋಗ್ತೀವಿ. ಅದು ಅಲ್ಲದೆ ಲಾಗಿನ್ ಆಗಬೇಕು ಒಂಬತ್ತುವರೆಗೆ. ಒಂಬತ್ತು ಮೂವತ್ತೊಂದು ಅಂತ ಬಂದರೂ ಲಾಗೌಟ್ ಅಂತ ತೋರಿಸುತ್ತೆ, ಇಲ್ಲ ಅಲರ್ಟ್ ಅಂತ ತೋರಿಸುತ್ತೆ. ಅದರಿಂದ ನಾವು ಬೇಗ ಶಾಲೆಗೆ ಸೇರ್ಕೋಬೇಕು.
ಈಗ ಈ ಶಾಲಾ ಕಾಲೇಜುಗಳಿಗೆ ಶಿಕ್ಷಕರನ್ನು ಪೂರೈಸುವ ಜವಾಬ್ದಾರಿಯನ್ನು ಏಜೆನ್ಸಿಯ ಬದಲಿಗೆ ಶಿಕ್ಷಣ ಇಲಾಖೆಗೆ ವಹಿಸಲು ಬಿಬಿಎಂಪಿ ತೀರ್ಮಾನ ಮಾಡಿರುವುದು ಈ ಶಿಕ್ಷಕರನ್ನ ಚಿಂತೆಗೀಡು ಮಾಡಿದೆ. ಅಂದಹಾಗೆ, ಪ್ರೌಢಶಾಲೆಯಲ್ಲಿ ಬೋಧಿಸುತ್ತಿರುವ ಈ ಶಿಕ್ಷಕರು ಪಡೆಯುತ್ತಿರುವ ವೇತನ ತಿಂಗಳಿಗೆ ಹದಿನೆಂಟೂವರೆ ಸಾವಿರ ರೂಪಾಯಿ ಮಾತ್ರ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಸಂಬಳ ಬಂದ್ರೇನೆ ನಮ್ಮ ತಂದೆ ತಾಯಿ, ಯಾಕಂದರೆ ಫ್ಯಾಮಿಲಿ ಎಲ್ಲ ಊರಲ್ಲಿದೆ. ಬರೋ ಹದಿನೆಂಟುವರೆ ಸಾವಿರ ಸಂಬಳದಲ್ಲಿ ತಂದೆ ತಾಯಿಗೆ ವಯಸ್ಸಾಗಿದೆ, ಮೆಡಿಷನ್ ಕೊಡಿಸ್ಬೇಕು, ಇನ್ನು ಫ್ಯಾಮಿಲಿ, ಇನ್ನು ಇಲ್ಲಿ ಮನೆ ಮಾಡಿಕೊಂಡ್ರೆ ಕಷ್ಟ ಅಂತ ಊರಲ್ಲೇ ಇಟ್ಟು ಶನಿವಾರ ಭಾನುವಾರ ಊರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿಂದ ಬಂದು ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ಜೀವನ ನಡೆಸೋದು ಕಷ್ಟ ಆಗುತ್ತೆ ಸರ್. ಯಾಕಂದರೆ ಇದನ್ನೇ ನಂಬ್ಕೊಂಡು ಹದಿನೈದು ವರ್ಷದಿಂದ ಉಳ್ಕೊಂಡ್ಬಿಟ್ಟಿದ್ದೀನಿ.
ನರ್ಸರಿವರೆಗೆ ಹದಿನೈದು ಸಾವಿರ, ಹೈಸ್ಕೂಲ್ವರೆಗೆ ಹದಿನೆಂಟು ಸಾವಿರ, ನಮ್ಗೆ ಇಪ್ಪತ್ತು ಸಾವಿರ, ಈ ಥರ ಸ್ಯಾಲ್ರಿ ಸಾಕಾಗ್ತಾ ಇಲ್ಲ ಸರ್. ತಂದೆ ತಾಯಿಗೆ ಒಂದು ಮೆಡಿಸಿನ್ ತಂದು ಕೊಡೋಕ್ಕಾಗ್ತಾ ಇಲ್ಲ ನಾವಿವತ್ತು. ಮಕ್ಕಳಿಗೆ ಉತ್ತಮವಾದಂಥ ಎಜುಕೇಷನ್ ಕೊಡೋಕ್ಕಾಗ್ತಾ ಇಲ್ಲ. ನಾವಿವತ್ತು ಹೇಳ್ಬೋದು, ಔಟ್ಸೋರ್ಸಿಂಗ್ ಅನ್ನೋದು ಏನಾಗಿದೆ ಅಂದರೆ ಹೊಸ ಆಧುನಿಕ ಜೀತ ಪದ್ಧತಿ ಆಗಿಬಿಟ್ಟಿದೆ. ನಾವಿವತ್ತು ಜೀತಕ್ಕಿದ್ದಂಗೆ ಆಗಿಬಿಟ್ಟಿದೆ ಹೊರತು ಅದರಿಂದ ತೊಗೊಳಕ್ಕಾಗ್ತಾ ಇಲ್ಲ ಸರ್.
ಸದ್ಯ ಬಿಬಿಎಂಪಿಯ ಶಾಲಾ ಕಾಲೇಜುಗಳಲ್ಲಿ ಒಟ್ಟು ಏಳ್ನೂರ ಎಪ್ಪತ್ತೆರಡು ಶಿಕ್ಷಕರು, ಉಪನ್ಯಾಸಕರು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿದ್ದಾರೆ. ಇವರಲ್ಲಿ ಐನೂರ ನಲವತ್ತೊಂದು ಮಹಿಳೆಯರಿದ್ದರೆ ಪುರುಷರ ಸಂಖ್ಯೆ ಇನ್ನೂರ ಮೂವತ್ತೊಂದು. ಅಂದರೆ ಪುರುಷರಿಗಿಂತ ಎರಡರಷ್ಟು ಹೆಚ್ಚು ಮಹಿಳೆಯರಿದ್ದಾರೆ.
ನಿಗದಿಗಿಂತಲೂ ಹೆಚ್ಚಿನ ವಿದ್ಯಾರ್ಹತೆ ಹೊಂದಿದವರು ಇವರಲ್ಲಿ ಅನೇಕರಿದ್ದಾರೆ.
ನನ್ನ ಹೆಸರು ನೀಲಾ ಅಂತ ಹೇಳಿ, ನಾನು ಸಮಾಜಶಾಸ್ತ್ರದ ಉಪನ್ಯಾಸಕರಿ. ನನ್ನ qualification M A M Phil P H D. ನಾನು ಸುಮಾರು ಹತ್ತು ವರ್ಷದಿಂದ ಇಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ, ಎರಡು ಸಾವಿರದ ಹದಿಮೂರರಿಂದ. ಸುಮಾರು ಜನಕ್ಕೆ ಇಲ್ಲಿ ಹತ್ತು ವರ್ಷ ಹದಿನೈದು ವರ್ಷ ಮೇಲ್ಪಟ್ಟವರು ಕೆಲಸ ಮಾಡ್ಕೊತಾ ಬಂದಿದ್ದಾರೆ. ಈ ಏಜಲ್ಲಿ ಟೆನ್ ಇಯರ್ಸ್ ಸರ್ವಿಸ್ ಇಲ್ಲಿ ಹಾಕ್ಬಿಟ್ಟು ನಾವು ಆಲ್ ಆಫ್ ಸಡನ್ ಬೇರೆ ಎಲ್ಲ ಸಾಫ್ಟ್ವೇರ್ಗೆಲ್ಲ ಹೋಗಿ ನಾವು ಕೆಲಸ ಮಾಡೋದು ತುಂಬ ಕಷ್ಟ ಇದೆ. ಅಥವಾ ನಾವು ಇನ್ನೊಂದೇನೋ ಕೋರ್ಸ್ ಮಾಡಿ ಹೋಗಬೇಕು ಅಂತ ಹೇಳಿದ್ರೆ ಕೂಡ ಲೈಫ್ ತುಂಬ ಡಿಫಿಕಲ್ಟ್ ಆಗಿರೋದ್ರಿಂದ ಈಗ ಅದು ಕೂಡ ಸಾಧ್ಯ ಆಗಿರಲ್ಲ.
ಇಷ್ಟು ವರ್ಷ ಹೊರಗುತ್ತಿಗೆ ಏಜೆನ್ಸಿಗಳ ಮೂಲಕ ಶಿಕ್ಷಕರನ್ನು ತೆಗೆದುಕೊಳ್ಳುತ್ತಿದ್ದ ಬಿಬಿಎಂಪಿ ಈಗ ಗುಣಮಟ್ಟದ ಕಾರಣ ಮುಂದು ಮಾಡಿ ಶಾಲಾ ಶಿಕ್ಷಣ ಇಲಾಖೆಯ ಮೂಲಕ ಶಿಕ್ಷಕರನ್ನು ಪಡೆದುಕೊಳ್ಳಲು ನಿರ್ಧರಿಸಿದೆ.
ಗುಣಮಟ್ಟ ಸುಧಾರಿಸಬೇಕು ಮತ್ತು ಉತ್ತಮ ಫಲಿತಾಂಶ ಸಿಗಬೇಕು ಎಂಬ ಉದ್ದೇಶದಿಂದ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಉತ್ತಮವಾಗಿ ಬೋಧಿಸುವ ಶಿಕ್ಷಕರಿಗೆ ಯಾವುದೇ ಆತಂಕ ಬೇಡ. ಮುಂದಿನ ಶೈಕ್ಷಣಿಕ ವರ್ಷದಿಂದ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಇದು ಅನ್ವಯ ಆಗಲಿದೆ. ಶಿಕ್ಷಕರನ್ನು ಪೂರೈಸುವ ಜವಾಬ್ದಾರಿ ಶಿಕ್ಷಣ ಇಲಾಖೆಗೆ ನೀಡಲಾಗುತ್ತಿದ್ದರೂ ಆಯಾ ಶಾಲೆಗಳಿಗೆ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಳ್ಳುವ ಜವಾಬ್ದಾರಿ ಆಯಾ ಎಸ್ ಡಿ ಎಂ ಸಿಗಳದ್ದೇ ಆಗಿರುತ್ತದೆ. ಈ ಎಸ್ ಡಿ ಎಂ ಸಿಗಳಲ್ಲಿ ಪೋಷಕರು ಇರುವುದರಿಂದ ಉತ್ತಮ ಶಿಕ್ಷಕರನ್ನು ತೆಗೆದುಕೊಳ್ಳಬಹುದು. ಬೆಂಗಳೂರಿನಲ್ಲಿ ಈ ಶಿಕ್ಷಕರ ವೇತನ ಎಷ್ಟಿರಬೇಕು ಎಂಬುದನ್ನು ಶಿಕ್ಷಣ ಇಲಾಖೆಯೇ ತೀರ್ಮಾನಿಸುತ್ತದೆ.
ಶಿಕ್ಷಣ ಇಲಾಖೆಗೆ ಈ ಹೊಣೆ ನೀಡಿದರೆ ಈಗ ಗುತ್ತಿಗೆ ಶಿಕ್ಷಕರಾದವರು ಅತಿಥಿ ಶಿಕ್ಷಕರಾಗುತ್ತಾರೆ. ಆಗ ಶಿಕ್ಷಕರಿಗೆ ಮೊದಲ ಸಮಸ್ಯೆ ಎದುರಾಗುವುದು ವೇತನದ್ದು. ಶಿಕ್ಷಣ ಇಲಾಖೆಯು ಅತಿಥಿ ಶಿಕ್ಷಕರಿಗೆ ಕೊಡುತ್ತಿರುವ ಗೌರವ ಧನವು ಗುತ್ತಿಗೆ ಶಿಕ್ಷಕರು ಪಡೆದುಕೊಳ್ಳುತ್ತಿರುವ ವೇತನದ ಅರ್ಧದಷ್ಟೂ ಇಲ್ಲ. ಪರಿಸ್ಥಿತಿ ಹೀಗಿರುವಾಗ ಗುತ್ತಿಗೆ ಶಿಕ್ಷಕರ ದೃಷ್ಟಿಯಿಂದ ಮಾತ್ರವಲ್ಲ, ಬಿಬಿಎಂಪಿ ಶಾಲೆಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಹಿತದೃಷ್ಟಿಯತ್ತಲೂ ಬಿಬಿಎಂಪಿ ಗಮನಹರಿಸಬೇಕಿದೆ. ಏಕೆಂದರೆ ಬಿಬಿಎಂಪಿ ಶಾಲೆಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನವರು ಬಡವರು. ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗಳಲ್ಲಿ ಓದಿಸುವಷ್ಟು ಆರ್ಥಿಕವಾಗಿ ಪೋಷಕರು ಸಬಲರಾಗಿಲ್ಲ. ಇಲ್ಲಿ ಉಚಿತವಾಗಿ ಸಿಗುತ್ತಿರುವ ಶಿಕ್ಷಣ ಅವರ ಭವಿಷ್ಯ ನಿರ್ಮಾಣಕ್ಕೆ ಅತಿ ಅವಶ್ಯ. ಆದರೆ ಅವರಿಗೆ ಬೋಧಿಸುವ ಶಿಕ್ಷಕರೇ ಅತಂತ್ರ ಸ್ಥಿತಿಯಲ್ಲಿದ್ದರೆ ಅದು ಶಿಕ್ಷಣದ ಮೇಲೂ ಪರಿಣಾಮ ಬೀರುತ್ತದೆ ಎಂದು ಶಿಕ್ಷಣ ತಜ್ಞರು ಹೇಳುತ್ತಾರೆ. ಇತ್ತ ಶಿಕ್ಷಕರ ವೇತನದ ಬಗ್ಗೆ ಜಾಣಕುರುಡು ಪ್ರದರ್ಶಿಸುತ್ತಿರುವ ಬಿಬಿಎಂಪಿ ಬೋಧನೆ ವಿಷಯದಲ್ಲಿ ಮಾತ್ರ ಇವರು ಉತ್ತಮರು ಮತ್ತು ಉತ್ತಮರಲ್ಲ ಎಂದು ಶಿಕ್ಷಕರನ್ನು ವಿಭಜಿಸುತ್ತಿದೆ ಎಂದು ಹಲವು ಶಿಕ್ಷಕರು ದೂರುತ್ತಾರೆ. ಈ ನಡುವೆ ತಮ್ಮ ಶಾಲಾ ಕಾಲೇಜುಗಳಲ್ಲಿ ಸದ್ಯ ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರು, ಉಪನ್ಯಾಸಕರ ಬಗ್ಗೆ ಅವರ ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರ ಅಭಿಪ್ರಾಯ ಬೇರೆಯೇ ಇದೆ.
ಕ್ವಾಲಿಟಿ ಏನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ನನ್ನಲ್ಲಿರೋರೆಲ್ಲ ಚೆನ್ನಾಗೇ ವರ್ಕ್ ಮಾಡ್ತಾಯಿದ್ದಾರೆ, ರಿಸಲ್ಟ್ ಚೆನ್ನಾಗೇ ಬರ್ತಿದೆ. ಸತತವಾಗಿ ಸಿಕ್ಸ್ಟಿ ಪ್ಲಸ್ಸೇ ಇದೆ ಒಂದು ಐದು ವರ್ಷದಿಂದ. ಮತ್ತು ಮಕ್ಕಳು ಇಲ್ಲೇನು ಎಕ್ಸಾಮ್ ಬರೆಯಲ್ಲ, ಪರೀಕ್ಷೆಗೆ ಸೆಂಟ್ ಸ್ಟೇಸಿ ಮೆಮೋರಿಯಲ್ ಇದೆಯಲ್ಲ, ಅಲ್ಲಿ ಹೋಗಿ ಬರೀತಾರೆ. It's a genuine result.
ಈ ಶಾಲೆಯಲ್ಲಿ ಒಟ್ಟು ಎಂಟು ಟೀಚರ್ಸ್ ಇದ್ದಾರೆ. ಅದರಲ್ಲಿ ನಾನು ಒಬ್ಬನೇ ಪರ್ಮನೆಂಟ್ ವೈಸ್ ಪ್ರಿನ್ಸಿಪಲ್ ಆಗಿ ಇಲ್ಲಿ ಕಾರ್ಯನಿರ್ವಹಿಸ್ತಿದ್ದೀನಿ. ಮಿಕ್ಕಿದ್ದು ಏಳು ಜನ ಕಾಂಟ್ರಾಕ್ಟಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಒಳ್ಳೆ ಪಾಠ ಮಾಡ್ತಾಯಿದ್ದಾರೆ. ಶಾಲೆ ರಿಸಲ್ಟ್ ಕೂಡ ಚೆನ್ನಾಗಿ ಬಂದಿದೆ.
ಇಡೀ ದೇಶದಲ್ಲೇ ಎಲ್ಲಿ ಹೊರಗುತ್ತಿಗೆ ಶಿಕ್ಷಕರು ಅಂತಕ್ಕಂಥದ್ದು ಎಲ್ಲೂ ನಾನು ಕೇಳೂ ಇಲ್ಲ. ಶಿಕ್ಷಕರಿಗೆ ಒಂದು ಒಂದು ಮರ್ಯಾದೆ ಪ್ರಶ್ನೆ ಇದು. ಎಲ್ಲಾದರೂ ಅವರು ನಾವೀಗ ಮಾತಾಡ್ತಾ ಮಾತಾಡ್ತಾ ಪೇರೆಂಟ್ಸ್ ಕೇಳ್ತಾ ಕೇಳಿದ ಕೂಡಲೇ ಇವರು ಹೊರಗುತ್ತಿಗೆ ಶಿಕ್ಷಕರು ಅಂದ ಕೂಡಲೇ ಅವ್ರಿಗೆ ಮಾತಾಡಲಿಕ್ಕೆ ಟೀಚರ್ಸ್ಗೆ ಒಂಥರ ಮುಜುಗರ ಆಗತ್ತೆ.
ನಮ್ಮ ಸೇವೆಯನ್ನು ಕಾಯಂ ಆಗಿ ಮಾಡದಿದ್ದರೂ ಬಿಬಿಎಂಪಿಯಿಂದ ನೇರ ಪಾವತಿ ಆಗುವಂತೆ ಮಾಡಬೇಕು ಎಂಬುದು ಶಿಕ್ಷಕರ ಒತ್ತಾಯ. ಇವರಲ್ಲಿ ಬಹುತೇಕರು ಬಯಸುವುದು ತಮ್ಮ ಸಂಘಟನೆಯ ನಾಯಕರೂ ಪೌರಕಾರ್ಮಿಕ ಸಂಘಟನೆಯ ನಾಯಕರಂತೆ ಹೋರಾಟ ರೂಪಿಸಬೇಕು ಎಂದು. ಏಕೆಂದರೆ ಅಂಥದ್ದೊಂದು ಹೋರಾಟದ ಮಾದರಿಯನ್ನು ಈ ಪೌರಕಾರ್ಮಿಕರ ಸಂಘಟನೆಯ ಪ್ರಮುಖರು ರೂಪಿಸಿಕೊಟ್ಟಿದ್ದಾರೆ.
ಸರ್, ಇದು ಬಂದು ಕಾಂಟ್ರಾಕ್ಟ್ ಬೇಸ ಬೇಸಸಲ್ಲಿ ಪೌರ ಕಾರ್ಮಿಕರು ಏನೆಲ್ಲ ಕಿರುಕುಳ ಇತ್ತು, ಏನೆಲ್ಲ ದೌರ್ಜನ್ಯಗಳು ಅನುಭವಿಸ್ತಾ ಇದ್ದರು, ಅದರಿಂದ ತುಂಬ ಪೌರ ಕಾರ್ಮಿಕರು ಬೇಸತ್ತು ಹೋಗಿಬಿಟ್ಟಿದ್ರು. ಏನಾದರೂ ಒಂದು ನಿರ್ಣಯ ಆಗಬೇಕನ್ನೋ ಒಂದು ಒಂದು ಗಟ್ಟಿತನನ ಮುಂದೆ ಇಟ್ಟಿದ್ರು ಅವರು. ಹಾಗಾಗಿ ನಾವು ಎರಡು ಸಾವಿರದ ಹದಿನೇಳರೇನು ಹೋರಾಟ ಮಾಡಿದ್ದೀವಿ, ಬನ್ನಪ್ಪ ಪಾರ್ಕಲ್ಲಿ ಕೂತ್ಕೊಂಡು ಸತತವಾಗಿ ನಾಲ್ಕು ದಿನ ಹೋರಾಟ ಮಾಡಿದ್ದೀವಿ. ಆ ಹೋರಾಟದಲ್ಲಿ ಒಂದು ಒಗ್ಗಟ್ಟಿನ ಬಲ ಏನಿದೆ ಪೌರ ಕಾರ್ಮಿಕರದು, ಒಟ್ಟಾರೆ ಕಾರ್ಮಿಕರು ಅಷ್ಟು ನಾಲ್ಕು ದಿನವೂ ಕೂತ್ಕೊಂಡು ನಾವೊಂದು ಏನಾದರೂ ಗೆಲ್ಲೇಬೇಕನ್ನೋ ಒಂದು ಛಲ ಅವರಲ್ಲಿತ್ತು. ಹಾಗಾಗಿ ನಮ್ಗೆ ಅವಾಗೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಇದ್ದಿದ್ದು ಆ ಟೈಮಲ್ಲಿ ಕೂಡ. ಆವಾಗ ಅವರಿಗೆ ಗುತ್ತಿಗೆನ ಹೋಗಲಾಡಿಸಿ ಒಂದು ನೇರ ಪಾವತಿಗಂತೂ ತಂದಿದ್ದಾರೆ ಅವ್ರನ್ನ.
ಒಟ್ಟು ಇಪ್ಪತ್ನಾಲ್ಕು ಸಾವಿರ ಪೌರಕಾರ್ಮಿಕರಲ್ಲಿ ಹದಿನೈದು ಸಾವಿರ ಪೌರಕಾರ್ಮಿಕರಿಗೆ ಬಿಬಿಎಂಪಿಯು ನೇರ ಪಾವತಿ ಮಾಡುತ್ತಿದೆ. ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವ ಪೌರಕಾರ್ಮಿಕರು ತಿಂಗಳಿಗೆ ಹದಿನೆಂಟು ಸಾವಿರ ವೇತನ ಪಡೆಯುತ್ತಿದ್ದಾರೆ. ಅದೇ ರೀತಿ ನಮ್ಮನ್ನೂ ನೇರ ಪಾವತಿಗೆ ಒಳಪಡಿಸಬೇಕು ಅಥವಾ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಎಂಬ ಒತ್ತಾಯ ಈ ಶಿಕ್ಷಕರದ್ದು.
ನಾಲ್ಕು ವರ್ಷದ ಹಿಂದೆ ಸಮಾನ ಕೆಲಸ ಸಮಾನ ವೇತನ ಅಂತ ಕೌನ್ಸಿಲ್ ಮೀಟಿಂಗಲ್ಲೇ ಪಾಸಾಗಿದೆ, ಪಾಸಾಗಿತ್ತು. ಅದು ಇಂಪ್ಲಿಮೆಂಟ್ ಮಾಡೋ ಹೊತ್ತಿಗೆ ಕೋವಿಡ್ ಬಂತು. ಆಮೇಲೆ ಬಿ ಬಿ ಎಂ ಪಿಯಲ್ಲಿ ಹಣ ಇಲ್ಲ ಅಂತ ಹೇಳಿದ್ರು.
ಗುತ್ತಿಗೆ ಶಿಕ್ಷಕರಿಗೆ ಸರಿಯಾಗಿ ಸೌಲಭ್ಯವನ್ನು ನೀಡದೆ, ನೇರ ನೇಮಕಾತಿಯನ್ನು ಮಾಡಿಕೊಳ್ಳದೆ ಇನ್ನೂ ಎಷ್ಟು ವರ್ಷ ಶಾಲಾ ಕಾಲೇಜುಗಳನ್ನು ಬಿಬಿಎಂಪಿಯು ಹೀಗೇ ನಡೆಸುತ್ತದೆ ಎಂಬುದು ಈ ಶಿಕ್ಷಕರ ಪ್ರಶ್ನೆ.
ನಾವು ಆಲ್ರೆಡಿ ರಿಕ್ರೂಟ್ಮೆಂಟ್ಗೆ ಪ್ರೊವಿಷನ್ ಪ್ರಪೋಸಲ್ ಕಳಿಸಿದ್ದೀವಿ ಗೌರ್ಮೆಂಟ್ಗೆ. ಅದು ಅಲ್ಲಿಂದ ನಮಗೆ ಅಪ್ರೂವಲ್ ಬಂದ ಮೇಲೆ we can do recruitment so that ನಮಗೆ ಔಟ್ಸೋರ್ಸಲ್ಲಿ ಯಾವುದು ಇಶ್ ಅವಶ್ಯಕತೆಯೇ ಇರೋದಿಲ್ಲ. ಯಾಕೆಂದರೆ ಪೂರ್ತಿ ದೇಶದಲ್ಲಿ ನೋಡಿದರೆ ಔಟ್ಸೋರ್ಸ್ ಮೇಲೆ ಟೀಚರ್ಸ್ ಎಲ್ಲೂ ತಗೊಳ್ತಾ ಇಲ್ಲ. Karnataka ದಲ್ಲಿ ಸಹ ಎಲ್ಲಿ ಎಲ್ಲಿ ಶಾರ್ಟೇಜ್ ಇದೆ, ಬಾಕಿ ನಾವು ಪ್ರತಿಯೊಂದು school S D M C ಮುಖಾಂತರ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅವರು ಟೀಚರ್ಸ್ ತಗೊಳ್ತಾ ಇದ್ದಾರೆ. So per year Ten to eleven months contract ಇರುತ್ತದೆ, ಪ್ರತಿ ಇಯರ್ ರಿನ್ಯೂವಲ್ ಆಗ್ತಾ ಇರುತ್ತೆ. ಅದು ರಿಕ್ರೂಟ್ಮೆಂಟ್ ಆದರೆ better, otherwise we have to go on.
Security ಏಜೆನ್ಸಿಗೆ ಶಿಕ್ಷಕರನ್ನು ಪೂರೈಸುವ ಟೆಂಡರ್ ಕೊಟ್ಟಿದ್ದ ಬಿಬಿಎಂಪಿ ಈಗ ಶಿಕ್ಷಣ ಇಲಾಖೆಗೆ ಈ ಹೊಣೆ ನೀಡಲು ಮುಂದಾಗಿದೆ. ಹೀಗೆ ದಿನಕ್ಕೊಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದರೆ ನಾವು ಬೋಧನೆಯತ್ತ ಗಮನ ಕೊಡುವುದು ಹೇಗೆ? ವೃತ್ತಿ ಬದುಕೇ ಇಷ್ಟೊಂದು ಗೊಂದಲದಲ್ಲಿದ್ದಾಗ ಶಿಕ್ಷಣದಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳುವುದು ಹೇಗೆ ಎಂದು ಪ್ರಶ್ನಿಸುವ ಈ ಶಿಕ್ಷಕರು ಆಸೆಯ ಕಂಗಳಿಂದ ಸರ್ಕಾರದತ್ತ ನೋಡುತ್ತಿದ್ದಾರೆ.